ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂತಂದರೆ, ಗುಲಾಬ್ ಜಾಮೂನ್ ಮಾಡೋದು ಹೇಗೆ, MTR gulab ಜಾಮೂನ್ನ ಪೌಡ್ರಿಂದ ಹೇಗೆ ಗುಲಾಬ್ ಜಾಮೂನ್ ರೆಡಿ ಮಾಡಬೇಕು ಅನ್ನೋದನ್ನ ನೋಡ್ಕೊಳ್ಳೋಣ ಬನ್ನಿ. ಇದು ಒಂದು ದೊಡ್ಡದು ಅಗಲವಾಗಿರೋ ಪಾತ್ರೆಯಲ್ಲಿ ಇಟ್ಕೋಬೇಕು, ಈ ಥರ ದೊಡ್ಡದಾಗಿರೋ ಪಾತ್ರೆಯಲ್ಲಿ. ಇದಕ್ಕೆ ನಾವು ಸ್ವಲ್ಪ ನೀರು ಸೇರಿಸ್ಕೋಬೇಕು ಈ ಪೌಡ್ರಿಗೆ. MRP MTR gulab jamun 145, ಒಂದು ತಗೊಂಡ್ರೆ ಒಂದು ಫ್ರೀ, ಆ ಥರ 2 ಪ್ಯಾಕೆಟ್ ಬರುತ್ತೆ ಇದು. ಇದರ ಒಂದು ಪ್ಯಾಕೆಟ್ ಮಾಡ್ತಾಯಿದ್ದೀನಿ ನಾನು, ಹೇಗೆ ಮಾಡ್ತಾಯಿದ್ದೀನಿ ಅಂತ ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಬರುತ್ತೆ, ರುಚಿಯಾಗೂ ಇರುತ್ತೆ. ನಾವು ಅದನ್ನು ಹದವಾಗಿ ಚಪಾತಿ ಹಿಟ್ಟಿನ ರೀತಿ ಚೆನ್ನಾಗಿ ನಾದ್ಕೋಬೇಕು. ನೀರು ಜಾಸ್ತಿ ಹಾಕೋಂಗಿಲ್ಲ ಇದಕ್ಕೆ, ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡು ಈ ಥರ ಸ್ವಲ್ಪ ಆಯಿಲ್ ಹಾಕೋಬೇಕು. ಇಲ್ಲಿ ಸ್ವಲ್ಪ ಇಷ್ಟೇ, ಜಾಸ್ತಿ ಏನು ಹಾಕೊಳ್ಳೋಂಗಿಲ್ಲ, ಇಷ್ಟೇ ಆಯಿಲು. ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಕೈಗೆ ಅಂಟ್ಕೋಬಾರ್ದು, ಆ ಥರ ನಾದ್ಕೋಬೇಕು ಹಿಂಗೆ. ಆಗ ಹಿಂಗೆ ರೋಲ್ ಮಾಡ್ಕೊಳ್ಳೋದು. ಒಂಚೂರು ಹಾಕೊಬಿಡೋಣ ಎಣ್ಣೆನ. ನೋಡಿ, ಇಷ್ಟು ಲಾಸ್ಟ್ಗೆ ಕೈಗೆ ಅಂಟ್ಕೋಬಾರ್ದು ಅಷ್ಟೇ, ಸ್ಮೂತಾಗಿ ನಾದ್ಕೋಬೇಕು. ಏನಕ್ಕೆ ಅಂದರೆ ಇದು ದೊಡ್ಡದಾಗಿ ಪಾತ್ರೆ ತಗೊಂಡ್ರೆ ನಾವು ನಾದಕ್ಕೆ ಸರಿಯಾಗೋದು, ಚಿಕ್ಕ ಪಾತ್ರೆ ತಗೊಂಡ್ರೆ ಆಗಲ್ಲ. ಅದಕ್ಕೆ ತಟ್ಟೆಲೇ ಮಾಡಿಬಿಟ್ರೆ ನಮಗೆ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಈಗ ರೆಡಿಯಾಗಿದೆ ಇದು. ಈಗ ನಾವು ಇದಕ್ಕೆ ಸಕ್ಕರೆ ಹಾಕೊಳ್ಳೋಣ. ಪಾಕ ತಗೋಬೇಕು, ಅದು ನೆನಿಲಿ ಚೆನ್ನಾಗಿ. ಇಲ್ಲಿ ಇದಕ್ಕೆ ಒಂದು ಬೌಲ್ ಮುಚ್ಚಿಬಿಡಬೇಕು, ಅದು ಚೆನ್ನಾಗಿ ಇದಾಗಲಿ. ಇದಕ್ಕೆ 2 ಬೌಲ್ ಸಕ್ಕರೆ ಹಾಕೊಳ್ಳೋಣ. ಇಷ್ಟು ಇಷ್ಟು ಹಾಕೊಳ್ಳೋಣ. ಇದಕ್ಕೆ ವಾಟರು 2 ಬೌಲು ವಾಟರ್ ಹಾಕಬೇಕು. 2 ಬೌಲ್ ಸಕ್ಕರೆಗೆ 2 ಬೌಲು ವಾಟರು. ಇದನ್ನು ಪಾಕ ತಗೊಬಿಡೋಣ. ನೋಡಿ, ಅದು ರೆಡಿ ಆಗ್ತಾ ಇರಲಿ, ಪಾಕ ರೆಡಿ ಆಗ್ತಾ ಇರಲಿ. ಇವಾಗ ನಾವು ಇದನ್ನು ಮಾಡ್ಕೊಬಿಡೋಣ, ಜಾಮೂನ್ ರೋಸ್ಟ್ ಮಾಡ್ಕೊಬಿಡೋಣ. ಇವಾಗ ನೋಡಿ, ಇದು ತೆಗಿಯೋಣ. ಇವಾಗ ಇದನ್ನು ಒಳ್ಳೆ ಸ್ಮೂತಾಗಿದೆ ನೋಡಿ, ಒಂದು 5 ನಿಮಿಷ ಇಟ್ಟರೆ ಸಾಕು, ತುಂಬಾ ಸ್ಮೂತಾಗುತ್ತೆ. 10 ನಿಮಿಷ 5 ನಿಮಿಷ ಸಾಕು ಅಷ್ಟೇ. ಇದನ್ನು ಈ ಥರ ರೋಲ್ ಮಾಡ್ಕೋಬೇಕು. ರೋಲ್ ಮಾಡ್ಕೊಂಡು ಒಂದೊಂದಾಗಿ ರೋಲ್ ಮಾಡ್ಕೋಬೇಕು. ಈ ಥರ ಮಧ್ಯದಲ್ಲಿ ಹಿಂಗೆ ಇಟ್ಕೋಬೇಕು, ಹಿಂಗೆ ರೋಲ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಏನು ತಗೋಬಾರ್ದು, ರೋಲ್ ಮಾಡ್ಕೋಬೇಕು ಇದನ್ನು. ಎಣ್ಣೆ ಕಾಯಕ್ಕೆ ಇವಾಗ ಇದಕ್ಕೆ ಎಣ್ಣೆ ಕಾಯಕ್ಕಿಡೋಣ. ಆಯಿಲ್ಲ ರೋಲ್ ಮಾಡ್ಕೊಳ್ಳೋದು. ಇವಾಗ ಹಾಕೊಳ್ಳೋಣ ಎಣ್ಣೆಗೆ. ನೋಡಿ, ಇಲ್ಲಿ ಕೆಳಗೆ ಇಲ್ಲಿ ಬಾಣಲಿ ಯಾವ ಥರ ಬೇಯ್ತಾ ಇದೆ ನೋಡಿ. ಇವಾಗ ಒಂದು ಸ್ವಲ್ಪ ಇರೋದನ್ನ ಮಾಡೋಣ, ಅದು ಬೇಯ್ತಾನೆ ಇರಲಿ.
ಇದು ಹಿಂಗೆ ರೌಂಡ್ ರೌಂಡಾಗಿ ಬೇಯಿಸ್ಬೇಕು, ಹಿಂಗೆ ತಿರುಗಿಸಿ ತಿರುಗಿಸಿ. ಒಳ್ಳೆ ಜಾಮೂನು ತುಂಬಾ ಟೇಸ್ಟಾಗಿ ಬರುತ್ತೆ, ರುಚಿಯಾಗಿರುತ್ತೆ. ನೋಡಿ, ಈ ಥರ ಬೇಯಿಸೋದು. ಅದು ಬೇಯಲಿ ಒಂದು ಸ್ವಲ್ಪ. ಸಕ್ಕರೆ ಪಾಕ ರೆಡಿ ಆಗ್ತಾಯಿದೆ. ತುಂಬಾ ಚೆನ್ನಾಗಿರುತ್ತೆ ಇದು. ಈ ಕಡೆ ಜಾಮೂನ್ ರೆಡಿ ಆಗ್ತಾಯಿದೆ. ಈ ಥರ ಬ್ರೌನಾಗಿ ಕಲರು ಈ ಥರ ಬರಬೇಕು. ಸಕ್ಕರೆ ಪಾಕ ರೆಡಿ ಆಯಿತು. ಇದನ್ನು ಆಫ್ ಮಾಡಿಬಿಡೋಣ. ಇದು ಜ್ಯೂಸು ಚೆನ್ನಾಗಿ ಬರಬೇಕು. ನೋಡಿ, ಚೆನ್ನಾಗಿ ಬಂದಿದೆ ಇದು. ಜಾಸ್ತಿ ಒಂದೆಳೆ ಪಾಕ ಅದು ಇದು ತಗೊಳ್ಳೋದು ಆ ಥರ ಏನು ಬೇಕಾಗಿಲ್ಲ. ಸ್ವೀಟ್ ಜಾಸ್ತಿ ಇರಬೇಕು. ಅತಿ ಸ್ವೀಟಾಗಿ ಇರಬಾರ್ದು, ಅತಿ ಇದು ಆಗಿರಬಾರ್ದು. ಜ್ಯೂಸು ತುಂಬಾ ಆಯಲ್ ಥರನೇ ಇರಬೇಕು. ಇದು ಸಕ್ಕರೆ ಪಾಕ ಸ್ವಲ್ಪ ತಣ್ಣಗಾದ್ಮೇಲೆ ಇಲ್ಲಿಗೆ ಹಾಕ್ಬಿಡೋದು. ಹಾಕಿ ಸ್ವಲ್ಪ ಹೊತ್ತು ಬಿಟ್ಬಿಡೋಣ ಇದನ್ನ. ಆಮೇಲೆ ಇದು ಬಿಡಬೇಕು, ಜ್ಯೂಸ್ ಹಿಡಿಬೇಕು. ಓಕೆ, ಇವಾಗ ನೋಡಿ ಗುಲಾಬ್ ಜಾಮೂನ್ ರೆಡಿಯಾಗಿದೆ. ಯಾವ ಥರ ಬಂದಿದೆ ನೋಡಿ, ಇಲ್ಲಿ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಅಲ್ವಾ? ಇದಕ್ಕೆ ಬೌಲ್ಗೆ ಹಾಕೊಬಿಡೋಣ.
ತುಂಬಾ ಟೇಸ್ಟ್ ಇರುತ್ತೆ. ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇನ್ನೂ ರೆಸಿಪಿಗಳನ್ನು ನಾನು ಅಪ್ಲೋಡ್ ಮಾಡ್ತಾಯಿರ್ತೀನಿ. ನೋಡಿ ನೋಡಿ, ಜ್ಯೂಸ್ ಥರ ಹಿಡ್ದಿದೆ, ಯಾವ ಥರ ಇದೆ ನೋಡಿ. ಇವಾಗ ನಮ್ಮ ಪಾಪಕ್ಕೆ ತಿನ್ನಿಸ್ತೀನಿ ಇದನ್ನು. ಹೇಗಿದೆ ಪಾಪು?
ಸೂಪರ್ ಆಗಿದೆ.
ಆಹಾ, ತುಂಬಾ ಚೆನ್ನಾಗಿದೆ ಅಲ್ವಾ?
ಸಾಫ್ಟ್ ಆಗಿದೆ.
ನೋಡಿ, ನಾನು ತಿಂತಾ ಇದ್ದೀನಿ ಈಗ.
ಸಾಫ್ಟಾಗಿ ನೀಟಾಗಿದೆ. ಮತ್ತು ಜಾಸ್ತಿನೂ ಸಕ್ಕರೆ, ಜಾಸ್ತಿ ಸ್ವೀಟೂ ಇಲ್ಲ,
ಸೂಪರು,
ಕಡಿಮೆನೂ ಇಲ್ಲ, ಮೀಡಿಯಮ್ ಆಗಿದೆ.
ತುಂಬಾ ಚೆನ್ನಾಗಿದೆ.